ಹಿರಿಯ ಪ್ರಾಥಮಿಕ ಶಾಲೆ ಕುಟ್ಟವಾಡಿ ಬಿ.
ಜೆಎಸ್ಎಸ್ ಕಲಾ ವಾಣಿಜ್ಯ ಮತ್ತು ವಿಜ್ಞಾನ ಕಾಲೇಜು, ಬಿಎನ್ ರಸ್ತೆ, ಮೈಸೂರು ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವತಿಯಿಂದ ಇದುವರೆಗೂ ಯಾರೂ ಮಾಡದೇ ಇರುವ ವಿನೂತನ ಸೇವಾ ಕಾರ್ಯಕ್ಕೆ ಕೈ ಹಾಕಿದ್ದಾರೆ. ಹೌದು, ನಮ್ಮ ಸ್ವಯಂ ಸೇವಕರು ಕನ್ನಡ ಉಳಿಸಿ ಬೆಳೆಸಿ ಎಂದು ಹೇಳುವ ಜೊತೆಗೆ ಅಕ್ಷರಶಃ ಕಾರ್ಯರೂಪಕ್ಕೆ ತರಲು ಒಂದು ಹೆಜ್ಜೆ ಮುಂದಾಗಿರುವುದು ಮೆಚ್ಚುವಂಥದ್ದು ಹಾಗೂ ಎಲ್ಲರಿಗೂ ಮಾದರಿ.
ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು ಪುಟ್ಟವಾಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ. ಇಲ್ಲಿ ನಾನು ಸಹ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಮ್ಮ ಶಾಲೆಗೆ ಮುಖ್ಯವಾಗಿ ನಮ್ಮ ಶಾಲಾ ಕೊಠಡಿಗೆ ಪೇಂಟ್ ಆಗಿ ತುಂಬ ವರ್ಷಗಳಾಗಿದೆ. ಶಾಲಾ ಕೊಠಡಿಗೆ ಪೇಂಟ್ ಅವಶ್ಯಕತೆ ತುಂಬ ಇದೆ ಮತ್ತು ಶೌಚಾಲಯ ಅವಶ್ಯಕತೆ ಇದೆ. ಹಾಗೆ ನೀರಿನ ಟ್ಯಾಂಕ್ ಒಂದು ಅವಶ್ಯಕತೆ ಇದೆ. ನಮ್ಮ ಶಾಲಾ ಒಂದು ಪರಿಸರಕ್ಕೆ ಸ್ವಲ್ಪ ಹಸಿರು ವಾತಾವರಣ ಬರೋ ನಿಟ್ಟಿನಲ್ಲಿ ನಮ್ಮ ಶಾಲೆಯನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಡ್ಬೇಕಾಗಿ ನಿಮ್ಮನ್ನು ಕೇಳ್ತೀನಿ.
ಸದಾ ನಿಮ್ಮೊಂದಿಗೆ ಎಂದು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆನ್ನುವ ಹಂಬಲ. ಇದಕ್ಕೆ ಸಾಕ್ಷಿ ಎಂಬಂತೆ ಈಗಾಗಲೇ ಹತ್ತು ಹಲವು ಸಮಾಜಮುಖಿ ಕಾರ್ಯಗಳನ್ನು ನಮ್ಮ NSS ತಂಡ ಮಾಡುತ್ತಲೇ ಬರುತ್ತಿದೆ. ಈ ಬಾರಿ ನಮ್ಮ ಯುವ ಮನಸ್ಸುಗಳು ಮಿಡಿದಿದ್ದು ಕನ್ನಡ ಶಾಲೆ ಉಳಿಸಿ ಬೆಳೆಸಿ, ಅದರಲ್ಲೂ ಆದಿವಾಸಿ ಮಕ್ಕಳೇ ಹೆಚ್ಚಾಗಿರುವ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಟ್ವಾಡಿ ಬಿ ಕನ್ನಡ ಶಾಲೆ ದತ್ತು ಸ್ವೀಕಾರ ಯೋಜನೆಯೆಡೆಗೆ.
ಹುಣಸೂರು ತಾಲೂಕಿನ ಕುಟ್ವಾಡಿ ಗ್ರಾಮದಲ್ಲಿರುವ ಕಿರಿಯ ಪ್ರಾಥಮಿಕ ಶಾಲೆಯನ್ನು ನಮ್ಮ JSS college NSS ಶಿಬಿರಾರ್ಥಿಗಳು ದತ್ತು ಪಡೆದು ಅದಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು, ಮೊದಲನೇದಾಗಿ ಶೌಚಾಲಯ ಮತ್ತು ಹೊಸದಾಗಿ ಪೇಂಟಿಂಗ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು, ಅನೇಕ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹಮ್ಮಿಕೊಂಡಿದ್ದಾರೆ. ಆದರೆ ಈ ದಿವಸ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಬುಕ್ ವಿತರಣೆ ಮಾಡಲಾಗಿದೆ. ಈ ಥರ ವ್ಯವಸ್ಥೆ ಮಾಡ್ತಿರೋದ್ರಿಂದ ನಮಗೂ ಭಾರಿ ಸಂತೋಷ ಆಗಿದೆ. NSS ಶಿಬಿರಾರ್ಥಿಗಳು ಈ ನಮ್ಮ ಕುಟ್ವಾಡಿ ಗ್ರಾಮದ ಶಾಲೆಯನ್ನು ದತ್ತು ತೆಗೆದುಕೊಂಡು ಈ ಥರ ವ್ಯವಸ್ಥೆ ಮಾಡೋದ್ರಿಂದ ಆ ಶಿಬಿರಾರ್ಥಿಗಳಿಗೂ ನಮ್ಮ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.
ಜೂನ್ 5ರಂದು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವಂತೆ ಶಾಲಾ ಆವರಣದಲ್ಲಿ ಹಾಗೂ ಗದ್ದಿಗೆಯ ಸುತ್ತಮುತ್ತ ಸುಮಾರು 100 ಗಿಡಗಳನ್ನು ನೆಡುವ ಮೂಲಕ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಟ್ವಾಡಿ ಬಿ ಕನ್ನಡ ಶಾಲೆಯ ದತ್ತು ಸ್ವೀಕಾರ ಮಾಡಿ ಹೊಸ ಮುನ್ನುಡಿ ಬರೆದರು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯಸ್ಥರಾದ ರವಿಕುಮಾರ್ ಸರ್, ಸಹ ಶಿಕ್ಷಕಿಯಾದ ಶ್ರೀಮತಿ ಅಶ್ವಿನಿ, ಕ್ಲಸ್ಟರ್ ಮಟ್ಟದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಭಾಗ್ಯ ಹಾಗೂ ಊರಿನ ಮುಖಂಡರಾದ ಕುಂಟೇಗೌಡರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮಗೆ ಸಾಥ್ ನೀಡಿದರು. ರಂಗ ಕಲಾವಿದರಾದ ಶ್ರೀಕಾಂತ್ ಸರ್ ಮಕ್ಕಳಿಗೆ ಹಲವು ಮನರಂಜನಾ ಕಾರ್ಯಕ್ರಮಗಳ ಜೊತೆಗೆ ಚಿತ್ರಕಲಾ ಸ್ಪರ್ಧೆ, ಗಾಯನ ಸ್ಪರ್ಧೆ, ಕಪ್ಪೆ ಜಿಗಿತ ಹಾಗೂ ಕೆರೆದಡ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದರು. ಇವರಿಗೆ ಸಾಥ್ ನೀಡಿದ ಉದಯೋನ್ಮುಖ ಚಿತ್ರ ಕಲಾವಿದರಾದ ಗುರುಲಿಂಗಯ್ಯನವರು ಹಸಿರೇ ಉಸಿರು ಎಂಬ ಪರಿಕಲ್ಪನೆಯ ಸುಂದರ ಗೋಡೆ ಚಿತ್ರ ಎಲ್ಲರ ಗಮನ ಸೆಳೆಯಿತು. ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ನೀಡಲಾಯಿತು ಹಾಗೂ ಕಲಿಕಾ ಸಾಮಗ್ರಿಗಳು, ಶಾಲೆಯ ಗುರುತಿನ ಚೀಟಿಯೊಂದಿಗೆ ನೋಟ್ಬುಕ್ಗಳನ್ನು ಕೂಡ ಕೊಡಲಾಯಿತು.
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಟ್ಟವಾಡಿ ಬಿಗೆ ಜೆಎಸ್ಎಸ್ನ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘದಿಂದ ಬಂದು ಜೂನ್ 5ನೇ ತಾರೀಕು ನಮ್ಮ ಶಾಲೆಯಲ್ಲಿ ಗೋಡೆಗೆ ಒಂದು ಹಸಿರೇ ಉಸಿರು ಅನ್ನುವ ಪೇಂಟನ್ನು ಕೂಡ ಮಾಡಿರ್ತಾರೆ. ಶಾಲಾ ಪರಿಸರದಲ್ಲಿ ಹಲವಾರು ಗಿಡಗಳನ್ನ ನೆಟ್ಟಿರ್ತಾರೆ. ಮಕ್ಕಳಿಗೆ ಹಲವಾರು ಕ್ರೀಡೆಗಳನ್ನ ಮತ್ತು ಹಾಡು ಹೇಳೋ ಸ್ಪರ್ಧೆಗಳನ್ನ ಹಮ್ಮಿಕೊಂಡು ಅವರಿಗೆ ಬಹುಮಾನಗಳನ್ನ ವಿತರಣೆ ಮಾಡಿರ್ತಾರೆ. ಮತ್ತು ಪಠ್ಯಪುಸ್ತಕಗಳನ್ನ ನೀಡಿ ಮಕ್ಕಳಿಗೆ ಕಲಿಕೆಗೆ ಪ್ರೋತ್ಸಾಹನ ನೀಡಿರ್ತಾರೆ. ಇದೇ ನಿಟ್ಟಿನಲ್ಲಿ ನಮ್ಮ ಶಾಲೆಗೆ ಅವರು ಇದೇ ರೀತಿ ಸಹಕಾರವನ್ನು ಕೊಡಲಿ ಅಂತ ನಾನು ಆಶಿಸ್ತೇನೆ.